ನಮಸ್ಕಾರ. ಇದು ಮುಳಬಾಗಿಲು ತಾಲೂಕಿನ ಗುಡಿಪಲ್ಲಿ ಪಂಚಾಯತಿಗೆ ಸೇರಿರ್ತಕ್ಕಂಥ ಹೊನ್ನಿಕೆರೆ ಗ್ರಾಮ. ಈ ಗ್ರಾಮದ ವೈಶಿಷ್ಟ್ಯ ಏನಂತ ಹೇಳಿದ್ರೆ, ಇಲ್ಲಿ ತುಂಬಾ ಪ್ರಖ್ಯಾತವಾದಂಥ ದೇವಸ್ಥಾನ ಇದು. ಶ್ರೀ ವೇಣುಗೋಪಾಲ ಸ್ವಾಮಿ ಅಂತ ತುಂಬಾ ಸತ್ಯತೆಯನ್ನ ಹೊಂದಿರತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನ ಸುಮಾರು ಅಂತ ಹೇಳಿದ್ರೆ ಚಾಲುಕ್ಯರ ಕಾಲದಿಂದಲೂ ಸಹ ಇರ್ತಕ್ಕಂಥ ದೇವಸ್ಥಾನ ಅಂತ ನಮ್ಗೆ ತಿಳಿದಿರ್ತಕ್ಕಂಥದ್ದು. ಸುಮಾರು ವರ್ಷಗಳಿಂದನೂ ಇದನ್ನ ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಅಂತಾನೆ ಇದ್ರು. ಅದಕ್ಕೆ ಟೈಮ್ ಕೂಡಿ ಬರಲಿಲ್ಲ. ಸರಿ, ಇದನ್ನ ಇದೇ ತರ ಬಿಟ್ರೆ ಹಿಂಗೆ ಇದ್ದೋಗತ್ತೆ, ನಾವೇನಾದ್ರೂ ಒಂಚೂರು ಮನಸ್ಸು ಮಾಡಿ ಇದನ್ನ ರೆಡಿ ಮಾಡಬೇಕು ಅಂತ ನಿರ್ಧಾರ ತಗೊಂಡು ಈ ಒಂದು ದೇವಸ್ಥಾನದ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟೆ. ಆಗ ನಮ್ಮ ಹಿತೈಷಿಗಳು, ನಮ್ಮ ರಿಲೇಷನ್ಸು, ನಮ್ಮ ಊರಿನ ಸ್ವಲ್ಪ ಸ್ನೇಹಿತರು ಎಲ್ಲರೂ ಸೇರಿ ಇದನ್ನು ಮಾಡಬೇಕು ಅಂತ ಡಿಸ್ಕಸ್ ಮಾಡಿದಾಗ ಸುಮಾರು ಜನ ಮುಂದೆ ಬಂದರು. ನಮ್ಮ ಊರಿನ ಇರ್ತಕ್ಕಂಥ ಬಯ್ಯಗೌಡ ಅಂತಕ್ಕಂಥ ಒಂದು ಹುಡುಗ ಆಗ್ಬೋದು, ಮೆಂಬರು ಹೇಮಲತಾ ವೆಂಕಟರಮಣಪ್ಪ ಅಂತ ಆಗ್ಬೋದು, ನಮ್ಮ ಬೆಂಗಳೂರಿನಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗ ಮಾಡ್ತಕ್ಕಂಥ ರಾಮರೆಡ್ಡಿ ಅಂತ, ಇನ್ನು ಅವ್ರ ಅಣ್ಣ ನಮ್ಮ ಮಾವ ಉದ್ಯಮಿ ಆಗಿರ್ತಕ್ಕಂಥ ಸಿ ಮಂಜುನಾಥ್ ಅವರು, ಮತ್ತೆ ನಮ್ಮ ಸ್ವಂತ ಅಣ್ಣ ಅತ್ತಿಗೆ ಮುಳಬಾಗಿಲಿನಲ್ಲಿ ಶಿಕ್ಷಣ ಇಲಾಖೆಯಲ್ಲಿದ್ದಾರೆ ವೆಂಕಟರಮಣಪ್ಪ, ಉಮಾ ವೆಂಕಟರಮಣಪ್ಪ ಅಂತ, ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ, ಊರಿನಲ್ಲಿ ತುಂಬಾ ಹಿರಿಯರು ಎಲ್ಲರೂ ಸಹ ತುಂಬಾ ಸಾಥ್ ಕೊಡ್ತೀವಿ ಅಂತ ಹೇಳಿದ್ರು. ನೋಡೋಣ, ಯಾರ್ಯಾರು ಸಾಥ್ ಕೊಡ್ಲಿ ಕೊಡದೆ ಹೋಗ್ಲಿ, ಈ ದೇವಸ್ಥಾನವನ್ನ ಸಂಪೂರ್ಣ ಮಾಡಬೇಕು ಶತಸಿದ್ಧ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸುಮಾರು ಜನ, ಈಗ ಮುಳಬಾಗಿಲಿನಲ್ಲಿರ್ತಕ್ಕಂಥ ನಮ್ಮ BM Munesh Reddy ಅವರು ಈ ಗೇಟ್ ಎಲ್ಲ ಚೇಂಜ್ ಮಾಡಿಸ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇದೇ ಮೇಲ್ಗಡೆ ನಮ್ಮ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ರಾಮರೆಡ್ಡಿ ಅವರು ಕಾಂಕ್ರೀಟ್ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ಕೆಳಗಡೆಗೆ ಉದ್ಯಮಿ ಆಗಿರ್ತಕ್ಕಂಥ ಸಿ ಮಂಜುನಾಥ್ ಅವರು ಗ್ರಾನೈಟ್, ಒಳ್ಳೆ ಗ್ರಾನೈಟ್ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಅಣ್ಣ ಮತ್ತು ಅತ್ತಿಗೆ ಅವರು ಗೋಡೆಗೆ ಒಳಗಡೆನೂ ಒಳ್ಳೆ ಫಿನಿಶ್ ಬರಬೇಕು, ಗೋಡೆಗೂ ಟೈಲ್ಸ್ ಹಾಕೊಡ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಸುಮಾರು ಕೆಲಸ ಇದೆ. ಊರಿನಲ್ಲಿ ಇರ್ತಕ್ಕಂಥವ್ರು ಬಯ್ಯಗೌಡ ಅಂತಕ್ಕಂಥ ಹುಡುಗ ಸುಮಾರು ಒಂದು 15,000 ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಅದೇ ತರ ನಮ್ಮ ಜಿ ಹೇಮಲತಾ ವೆಂಕಟರಮಣಪ್ಪ ಅಂತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಸಹ ಒಂದು 15,000 ರೂಪಾಯಿ ಧನ ಸಹಾಯ ಮಾಡ್ತಾ ಇದ್ದಾರೆ. ಜಿ ರವಿಕುಮಾರ್ ಅನ್ನೋರು ಒಂದು 2 ಲೋಡ್ ಮರಳು ಕೊಟ್ಟಿದ್ದಾರೆ. ಯಾರೇ ಏನೇ ಕೊಟ್ಟರೆ ಬೇಡ ಅಂದಿರಾ, ಯಾರು ಕೊಡದೇ ಇದ್ರೂ ಯಾರ ಮೇಲೇನೂ ಆಪಾದನೆ ಮಾಡಿದಿರಾ, ಅದನ್ನು ಸಂಪೂರ್ಣ ಮಾಡಬೇಕು ಅಂತ ಹೊಣೆ ಹೊತ್ಕೊಂಡು ಇವತ್ತು ಈ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ ದೇವರ ಕೃಪೆಯಿಂದ, ಆ ದೇವರ ಆಶೀರ್ವಾದದಿಂದ ಯಾರಾದರೂ ಸಹಾಯ ಮಾಡಂಗಿದ್ರೆ ನೇರವಾಗಿ ಮಾಡ್ಬೋದು. ನಾನು ಇಷ್ಟೇ ಅಲ್ಲ ಹೇಳೋದು, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಯುವಕರು ಸಹ ಪ್ರತಿಯೊಂದು ಊರಲ್ಲಿ ಅವರವ್ರ ಊರಲ್ಲಿ ಅವರವರೇ ಈ ತರ ಮುಂದೆ ನಿಂತು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವೊಬ್ಬರ ಮೇಲೆ ಡಿಪೆಂಡ್ ಆಗ್ದಿರಾ ನಮ್ಮ ಊರಿನಲ್ಲಿರ್ತಕ್ಕಂಥ ಏನು ಸವಲತ್ತುಗಳಿದೆ, ಏನು ಸೋರ್ಸಸ್ ಇದೆ, ಅದನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ಅವ್ರವ್ರ ಊರಲ್ಲಿರ್ತಕ್ಕಂಥ ಕೆಲಸಗಳನ್ನ ಅವರೇ ಮಾಡ್ಕೊಂಡ್ರೆ ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳು ಸಹ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಒಂದು ಸಲಹೆ ಅಷ್ಟೇ. ಏನು ಈ ದೇವಸ್ಥಾನಕ್ಕೆ ನಾವು ಬರೀ ಇಟ್ಟಿಗೆಯಿಂದ ಕಟ್ಟೋದು ಬೇಡ, ಶಾಶ್ವತವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಮುಳ್ಬಾಗಿಲಿನಲ್ಲಿ ಈ ಆವಣಿ ರೋಡ್, ವಿರೂಪಾಕ್ಷಿ ರೋಡಲ್ಲಿ ಆ ಫ್ಯಾಕ್ಟ್ರಿನಲ್ಲಿ ಕಟ್ ಮಾಡಿಸಿದ್ದೀನಿ. ಅದು ಅಷ್ಟೇ ಅಲ್ಲ, ಅದನ್ನು ದೊಡ್ಡದಾಯ್ತು. ಮತ್ತೆ ಈಗ ಪಲಮ್ನೇರಿಂದ ಲೇಬರ್ಸ್ ಬಂದಿದ್ದಾರೆ. ಅದು ಇಟ್ಟಿಗೆ ತರ ಕಲ್ಲೇನೆ ಇಟ್ಟಿಗೆ ತರ ಇಟ್ಟಿಗೆನಲ್ಲೇ ಕಟ್ಟಬೇಕು, ಅದು ಕಲ್ಲೇ ಆಗಿರ್ಬೇಕು ಅನ್ನೋ ಒಂದು ನೀಟಾಗಿ ಫಿನಿಶ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇವರು ನಾನು ಮಾಡ್ಕೊಡ್ತೀನಿ ಸರ್ ಅಂತ ಹೇಳ್ಬಿಟ್ಟು ಕೆಲವು ಫುಟೇಜ್ ನೋಡಿಸಿದ್ರು. ಇಂದಾನೆ ನಾವು ಇಟ್ಟಿಗೆ ಇಲ್ದಿರ ಕಲ್ಲಿನಿಂದಾನೇ ನಾವು ಗೋಡೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿ ಈ ಕಲ್ಲೆಲ್ಲ ನಾನೇ ನನ್ನ ಸ್ವಂತ ದುಡ್ಡಿಂದ ಖರ್ಚು ಎಲ್ಲ ಇದೆಲ್ಲ ತರಿಸಿದ್ದೀನಿ. ಈಗ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ದಾನಿಗಳು ಸುಮಾರು ಜನ ಮುಂದೆ ಬರ್ತಾ ಇದ್ದಾರೆ. ಇನ್ನ ಊರಿನಲ್ಲಿ ಹೊರಗಡೆಯವ್ರು ಆಗ್ಬೋದು, ಆರ್ಥಿಕವಾಗಿ ಮುಂದುವರೆದಿರೋರು, ಏನೋ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಮನಸ್ಫೂರ್ತಿಯಾಗಿ ಯಾರಾದರೂ ಸಹಾಯ ಮಾಡೋರು ದಯವಿಟ್ಟು ಇಂಥ ದೇವರ ಕಾರ್ಯಗಳಿಗಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಡೀ ತಾಲೂಕಿನ ಜನತೆಯಲ್ಲಿ, ನಾಯಕರಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಮುಂದುವರೆದ ಭಾಗವಾಗಿ ಹೇಳ್ಬೇಕಾದ್ರೆ ಇದು ಪುರಾಣ ಪ್ರಸಿದ್ಧ ಚೋಳರ ಚಾಲುಕ್ಯರ ಕಾಲದಿಂದ ಸಹ ಬಂದಿರತಕ್ಕಂಥ ದೇವಸ್ಥಾನ. ಈಗ ನಮ್ಗೆ ಈ ದೇವಸ್ಥಾನವನ್ನ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಅಳಿವಿನಂಚಿಗೆ ಬಂದಿರತಕ್ಕಂಥ ದೇವಸ್ಥಾನವನ್ನ ಇದನ್ನ ಉಳಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ. ಒಂದು ಈಗ ಒಂದು ಕೆಲವು ಯಾರೇ ಒಂದು ಸ್ವಂತ ಮನೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ಇದಿದೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಿರೋಂತಕ್ಕಂಥ ವಿಷಯ. ಈಗ ನಾನು ಬೆಂಗಳೂರಿನಲ್ಲಿ ಒಂದು ಪ್ರೈವೇಟ್ ಜಾಬ್ ಮಾಡ್ಕೊಂಡಿದ್ದು ಈ ಒಂದು ದೇವಸ್ಥಾನವನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಒಂದು ಕಾಮಗಾರಿಗಳನ್ನ ಮಾಡ್ತಾ ಇದೀವಿ. ಇದಿಷ್ಟೇ ಅಲ್ಲ, ಈ ಒಂದು ಏನು ಈ ದೇವಸ್ಥಾನ ಮಹಿಮೆಯನ್ನ ನಮ್ಮ ಯುವ ಪೀಳಿಗೆಗೆ, ನಮ್ಮ ಮುಂದಿನ ಪೀಳಿಗೆಗೂ ಸಹ ನಮ್ಮ ದೇವರ ಒಂದು ಮಹಿಮೆಯನ್ನ ಅವ್ರಿಗೂ ತಿಳಿಸ್ತಕ್ಕಂತ ಮಾಡಬೇಕು. ಅವರ ಈ ಒಂದು ದೇವಸ್ಥಾನವನ್ನ ಏನು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ದಯವಿಟ್ಟು ಧನ ಸಹಾಯ ಬೇಕಾಗತ್ತೆ. ಈ ವಿಡಿಯೋವನ್ನು ನೋಡಿರ್ತಕ್ಕಂಥವ್ರು ನಮ್ಮ ದೇವಸ್ಥಾನ ಅಂತಲ್ಲ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಇಂತಹ ಅನೇಕ ದೇವಾಲಯಗಳು, ಮಹಿಮೆ ಇರ್ತಕ್ಕಂಥ ದೇವಾಲಯಗಳು ಇದಾವೆ. ಅವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯ ನಿಮ್ಮ ಎಲ್ಲರ ಮೇಲಿರುತ್ತದೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಈ ಒಂದು ದೇವಸ್ಥಾನಗಳನ್ನ, ಈ ಒಂದು ನಮ್ಮ ಹಿಂದೂ ಧರ್ಮ ಆಚರಣೆಯನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಮ್ಮ ಪೀಳಿಗೆಗೆ, ನಮ್ಮ ಮುಂದಿನ ಸಂತತಿಗಳಿಗೆ ನಾವೀಗ ಒಂದು ಅಡಿಪಾಯವಾಗಿ ನಾವು ಮಾರ್ಗದರ್ಶನ ಕೊಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಪೂರ್ವಜರು ನಮ್ಮ ಈ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಏನು ಈ ದೇವಸ್ಥಾನ ಇವತ್ತು ಅಳಿವಿನಂಚಿಗೆ ಬಂದಿದೆ. ನಾವು ಇದನ್ನ ಬಿಟ್ರೆ ನಮ್ಮ ಮಕ್ಕಳಿಗೆ ನಾವು ಏನನ್ನು ಸಹ ತೋರಿಸಿದಂಗಿರೋದಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಯುವಕರು, ವಿದ್ಯಾವಂತರು ನಿಮ್ಮ ನಿಮ್ಮ ಊರುಗಳಲ್ಲಿರ್ತಕ್ಕಂಥ ದೇವಸ್ಥಾನವನ್ನ ನೀವೇ ಅಭಿವೃದ್ಧಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಎರಡು ಮಾತನ್ನ ಹೇಳ್ತಾ ಇದ್ದೀನಿ. ನಮ್ಮ ಊರಿನಲ್ಲಿರ್ತಕ್ಕಂಥ ಅನೇಕರು ಮುಳಬಾಗಿಲು ಅನೇಕ ತುಂಬಾ ಮುಂದುವರೆದವರಿದ್ದಾರೆ, ಶ್ರೀಮಂತರಿದ್ದಾರೆ. ಎಲ್ಲರೂ ಸಹ ಈ ಒಂದು ಕಾರ್ಯಕ್ಕೆ ಆರ್ಥಿಕ ಸಹಾಯ ಮಾಡಿದ್ರೆ ನಾವಿನ್ನೂ ಹೆಚ್ಚು ಹೆಚ್ಚು ಇನ್ನ ಇದೆಲ್ಲ ಗ್ರಾನೈಟ್ ಹಾಕ್ಸ್ಬೇಕಾಗತ್ತೆ, ನೀಟಾಗೆಲ್ಲ ಗ್ರಾನೈಟ್ ಹಾಕ್ಸ್ಬೇಕು. ಈ ಒಳಗಡೆ ಈ ಕಲ್ಲುಗಳೆಲ್ಲ ಇಲ್ಲಿರೋ ಟೈಲ್ಸ್ ಹಾಕ್ಬೇಕು. ಮುಂದಿನ ಸಹ ಪಾರ್ಕಿಂಗ್ ಸಹ ಇದೆ. ಎಲ್ಲ ತುಂಬಾ ಕೆಲಸ ಮಾಡೋದು ಜಾಸ್ತಿ ಇದೆ. ದಯವಿಟ್ಟು ಇರೋರು ಯಾರಾದರೂ ಆರ್ಥಿಕ ಸಹಾಯ ಮಾಡ್ಬೋದು. ಅದನ್ನ ನಿಮ್ಮ ಮನಸ್ಸಿಗೆ ಬಿಡ್ತಕ್ಕಂಥದ್ದು. ನಾವು ಯಾರನ್ನ ಪ್ರೆಷರ್ ಹಾಕಿ, ನಾವು ಯಾರನ್ನ ಫೋರ್ಸ್ ಮಾಡಿ ಇದು ಮಾಡ್ತಾ ಇಲ್ಲ. ನಾವು ಸ್ವಂತ ಇಚ್ಛೆಯಿಂದ ಮಾಡ್ತಾ ಇದ್ದೀವಿ. ನಮಗೆ ನಮ್ಮ ಕೈ ಬಲಪಡಿಸ್ತಕ್ಕಂಥ ಕೆಲಸ ಮಾಡಿದ್ರೆ ನಾವಿನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನ ಹೇಳ್ತಾ ಇದ್ದೀನಿ.